ಸಂಗೊಳ್ಳಿ ರಾಯಣ್ಣ ಇನ್ನೂರ ಇಪ್ಪತ್ತೊಂಬತ್ತನೇ ಜನ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮ ಭಾಲ್ಕಿಯಲ್ಲಿ ಹದಿನೈದರಂದು ನಡೆಯಲಿರುವ ಸಂಗೊಳ್ಳಿ ರಾಯಣ್ಣ ಜಯಂತಿ ಉತ್ಸವದ ಸಮಯ ಹನ್ನೆರಡು ಗಂಟೆಗೆ ರಥಯಾತ್ರೆ ಮೂಲಕ ಮೆರವಣಿಗೆ. ಮಾನ್ಯರೇ, ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದಲ್ಲಿ ಅಪಾರ ಶೌರ್ಯವನ್ನ, ತ್ಯಾಗವನ್ನ ತೋರಿಸಿದ ಧೀರ ವೀರರ ಪೈಕಿ ಸಂಗೊಳ್ಳಿ ರಾಯಣ್ಣರು ವಿಶೇಷ ಸ್ಥಾನ ಪಡೆದವರು. ಹತ್ತೊಂಬತ್ತನೇ ಶತಮಾನದಲ್ಲಿ ಬ್ರಿಟಿಷರ ವಿರುದ್ಧ ಶಸ್ತ್ರ ಹಿಡಿದು ಹೋರಾಡಿದ ಧೈರ್ಯವಂತರು, ರಾಷ್ಟ್ರ ಪ್ರೇಮಿಗಳ ಮಾದರಿ. ಇಂದಿನ ದಿನ ಸಂಗೊಳ್ಳಿ ರಾಯಣ್ಣ ಅವರ ಇನ್ನೂರ ಇಪ್ಪತ್ತೊಂಬತ್ತನೇ ಜನ್ಮ ವಾರ್ಷಿಕೋತ್ಸವವನ್ನು ನಾವೆಲ್ಲರೂ ಸಂಭ್ರಮದಿಂದ ಆಚರಿಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ಅವರ ಜೀವನದ ಕುರಿತಾದ ಉಪನ್ಯಾಸಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮತ್ತು ವಿದ್ಯಾರ್ಥಿಗಳಿಗೆ ಪ್ರೇರಣಾದಾಯಕ ಚಟುವಟಿಕೆಗಳನ್ನ ಏರ್ಪಡಿಸಲಾಗಿದೆ. ಈ ಮಹತ್ವದ ಸಂದರ್ಭಕ್ಕೆ ನೀವು ಭಾಗವಹಿಸಿ ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸುವಂತೆ ವಿನಂತಿಸಿಕೊಳ್ಳುತ್ತೇವೆ. ಉತ್ಸವ ಸಮಿತಿಯ ಅಧ್ಯಕ್ಷರಾದ ಲೋಕೇಶ್ ಗೋದೆ, ಬಾಲಾಜಿ ಖೇಡಕರ, ಕೆಡಿ ಗಣೇಶ್, ಬಾಲಾಜಿ ಜಾಂಬಡೆ, ದೇವಿದಾಸ ಮೇತ್ರಿ, ಚಂದ್ರಕಾಂತ್ ತಳವಾಡಿ, ಮಹೇಶ್ ಗೋದೆ, ಸೂರ್ಯಕಾಂತ್, ರಾಜಕುಮಾರ್, ವಿಜಯ್ ಕುಮಾರ್, ಮನೋಜ್, ಭೀಮಣ್ಣ, ಪರಮೇಶ್ವರ್, ಕಿರಣ್, ಬಾಲಾಜಿ ತೇಗಪುರಿ, ಮಲ್ಲಿಕಾರ್ಜುನ, ಸಮಾಜದ ಮುಖಂಡರುಗಳು, ಗಣ್ಯರು, ಯುವ ನಾಯಕರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದು ಜಯಂತಿಯ ಯಶಸ್ವಿಗೆ ತಮ್ಮ ಸಂಪೂರ್ಣ ಸಹಕಾರ ನೀಡುವುದಾಗಿ ಭರವಸೆ ನೀಡಿದರು. ಸಂಗೊಳ್ಳಿ ರಾಯಣ್ಣ ವೃತ್ತ ಆರಂಭದಿಂದ ಬೊಮ್ಮಗೊಂಡೇಶ್ವರ ವೃತ್ತ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತ, ಗಾಂಧಿ ವೃತ್ತ, ಶಿವಾಜಿ ಮಹಾರಾಜ ವೃತ್ತ, ಬಸವೇಶ್ವರ ವೃತ್ತ, ಕನಕದಾಸ ವೃತ್ತ, ಕೊನೆ ಬಿಂದು. ಸುಪ್ರಭಾತ ನ್ಯೂಸ್, ಭಾಲ್ಕಿ.
ತಾಲೂಕಾ ತಾಲೂಕದಿಂದ ಜಿಲ್ಲಾ ಮಟ್ಟಕ್ಕೆ ನಾ ಬೇಡ ಅಂತ ಯಾರ ಸಹಕಾರ ಮಾಡಿದ್ರು ತಾವೆಲ್ಲ ಪತ್ರಕರ್ತರು, ತಮ್ಮೆಲ್ಲರಿಗೆ ನಾ ಕೋಟಿ ಕೋಟಿ ಧನ್ಯವಾದಗಳು. ಈ ಕಾರ್ಯಕ್ರಮದ ರೂಪ ಏನಂತಂದ್ರೆ ಹಣ್ ಹನ್ನೆರಡು ಎಂಟು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಬೈಕ್ ರ್ಯಾಲಿ ಮುಖಾಂತರ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಚೌಕದಿಂದ ಬೊಮ್ಮಗೊಂಡೇಶ್ವರ ವೃತ್ತ, ಬೊಮ್ಮಗೊಂಡೇಶ್ವರ ವೃತ್ತ ಆದಮೇಲೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಚೌಕ್ ಆದಮೇಲೆ ಮಹಾತ್ಮ ಗಾಂಧಿ ಚೌಕು, ಮಹಾತ್ಮ ಗಾಂಧಿ ಚೌಕ್ ಆದಮೇಲೆ ನಮ್ಮ ಬಸವೇಶ್ವರ ಚೌಕು, ಬಸವೇಶ್ವರ ಚೌಕ್ ಆದಮೇಲೆ ಕನಕದಾಸ ಚೌಕ್ವರೆಗೆ ಈ ಬೈಕ್ ರ್ಯಾಲಿ ಮುಖಾಂತರ ಇರ್ತದೆ. ಹಾಗೂ ಹದಿನೈದನೇ ಆಗಸ್ಟ್ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವ ಆಗುತ್ತಾ ಜಯಂತಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪ್ರೊಸೆಷನ್ ಇರುತ್ತೆ ರಥ ಮುಖಾಂತರ. ಆ ಕಾರ್ಯಕ್ರಮದಾಗ ಭಾಗಿಯಾದಂಥ ಪೂಜ್ಯರು ಬರ್ತಾರೆ. ಪ್ರೊಸೆಷನ್ದಾಗ ಎಲ್ಲ ಸಮಾಜದ ಈ ನಾಡಿನ ಎಲ್ಲ ಬಸವಣ್ಣ ಸರ್ ಇರ್ಬೋದು, ಎಲ್ಲ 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 ಸಮಾಜ, ಈ ಯಾವ ಸಮಾಜ. ಯಾಕಂದ್ರೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯಾವುದೇ ಸಮಾಜ ಸೀಮಿತ ಇಲ್ದಂಗೆ, ಯಾಕಂದ್ರೆ ಅವರು ಈ ದೇಶಕ್ಕೆ ಸ್ವತಂತ್ರ ಭಾಳ ದೊಡ್ಡದವ್ರ ಕೊಡುಗೆ ಇದೆ. ಅದ್ರ ಸಲುವಾಗಿ ಎಲ್ಲ ಸಮಾಜದವ್ರು ಕೈ ಜೋಡಿಸ್ಲತ್ತಾರ. ಅವರು ಆ ಕಾರ್ಯಕ್ರಮಕ್ಕೆ ಭಾಗಿಯಾಗ್ತಾರೆ ಇದರ ಪ್ರೊಸೆಷನ್ದಾಗ. ಪ್ರೊಸೆಷನ್ ಆದಮೇಲೆ ಸಾಯಂಕಾಲ ಐದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ. ವೇದಿಕೆ ಕಾರ್ಯಕ್ರಮದಾಗ ಈ ನಾಡಿನ ನಡೋದು ದೇವರು, ನಮ್ದೆಲ್ಲರದು ಮಾರ್ಗದರ್ಶಕ ಅಂತ ಬಸಲಿಂಗ ಪಡ್ದೇವ್ರಪ್ಪವರು, ನಮ್ಮ ಸಮಾಜದ ತಿಂತಣಿ ಗುರುಗಳು ಸಿದ್ದರಾಮಯ್ಯ ಸ್ವಾಮೀಜಿಗಳು ಬರ್ತಾ ಇದ್ದಾರೆ. ಹಾಗೂ ರಾಜಕಾರಣಿಗಳು, ಈ ಭಾಗದ ಶಾಸಕರು, ಮಂತ್ರಿಗಳು, ಸಮಾಜ ಮೇಲೆ ಹೆಚ್ಚಿನ ಕಾಳಜಿ ವಹಿಸುವಂಥ ಸನ್ಮಾನ್ಯ ಶ್ರೀ ಈಶ್ವರ್ ಖಂಡ್ರೆ ಬರ್ತಾ ಇದ್ದಾರೆ. ಲೋಕಸಭೆ ಯುವ ನಾಯಕರು, ಯುವಕರದ ಕಣ್ಮಣಿ ಆದಂಥ ಸಾಗರ್ ಖಂಡ್ರೆ ಅವರು ಬರ್ತಾ ಇದ್ದಾರೆ. ಸಮಾಜದ ಮುಖಂಡರು, ಜಿಲ್ಲಾ ಮುಖಂಡರು, ಕೆಲವೊಂದು ಅಮೃತ್ ಚಿಂಕೋಡರು ಇರ್ಬೋದು, ಪಂಡಿತ್ ಚಿದ್ರಿ ಇರ್ಬೋದು, ಬಾಬು ಮಲ್ಕಾಪುರ ಅವರು ಇರ್ಬೋದು, ರಘುನಾಥ್ ಮಲ್ಕಾಪುರ ಅವರು, ಸಮಾಜದ ವಿವಿಧ ಎಲ್ಲ ಯಾವ ಪಕ್ಷ ಈ ಪಕ್ಷ ಅಂದಾಗ ಸಮಾಜದ ಕೆಲವೊಂದು ಮುಖಂಡರು ಮತ್ತು ದೇಶಕ್ಕೆ ಯಾರು ಸ್ವತಂತ್ರಕ್ಕೆ ಹೋರಾಟ ನಮ್ಮ ಸಮಾಜದವ್ರು ಯಾರು ಮಾಡಿದಂತ ಅವ್ರಿಗೆ ವೇದಿಕೆ ಮೇಲೆ ಸ್ಥಾನ ಕೊಡ್ತಾರೆ. ಆ ಕಾರ್ಯಕ್ರಮದ ರೇಷರೂಪ ಬಾಲಾಜಿ ಖೇಡ್ಕರ್ ಅವರು, ಅಧ್ಯಕ್ಷರು ನಮ್ಮ ಲೋಕೇಶ್ ಗೋಧಿ ಅವರು ಮಾಡ್ಕೋತಾರೆ. ವೇದಿಕೆ ಕಾರ್ಯಕ್ರಮದ ಎಲ್ಲ ವಿವಿಧ ಕೆಲವೊಂದು ಸಂಘಟನೆಗಳಿಗೆ ಸನ್ಮಾನ ಆಗ್ಬೋದು, ಯಾವ ಯಾವ ಕ್ಷೇತ್ರದವರಿಗೆ ಸನ್ಮಾನ ಮಾಡಬೇಕು, ಅದು ಕೆಲವೊಂದು ಪ್ರೋಗ್ರಾಮ್ಸ್ ಇದೆ. ಆಮೇಲೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಗ್ಗೆ ಸುದ್ದಿಗೋಷ್ಠಿ ಹಾಗೂ ಅವ್ರ ನಿಬಂಧ ಸ್ಪರ್ಧೆಗಳು ಸ್ಕೂಲ್ದಾಗ ಕೆಲವೊಂದು ನಮ್ಮ ಲೋಕಲ್ ಇಲ್ಲೇ ಭಾಲ್ಕಿದಾಗ ನಿಬಂಧ ಸ್ಪರ್ಧೆಗಳು ನಡೆಸಲಾಗ್ತಾ ಇದೆ.
ಹಲೋ
ಅದ್ರ ಸಲುವಾಗಿ ತಾವು ದಯವಿಟ್ಟು ಒಂದು ನಮ್ದೊಂದು ಕಳಕಳಿ ವಿನಂತಿ ಇದೆ ಯುವಕರಲ್ಲಿ ಮತ್ತು ಎಲ್ಲ ಹಿರಿಯರಲ್ಲಿ, ಬೈಕ್ ರ್ಯಾಲಿ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಉತ್ಸವಕ್ಕೆ ತಾವೆಲ್ಲರೂ ಕೈ ಜೋಡಿಸ್ಬೇಕು.
ಹಲೋ ಹಲೋ ಪ್ರವಾಸಿ ಮಂದಿರ ಪತ್ರಿಕಾಗೋಷ್ಠಿ.
ಇದ್ರಾಗ ಯಾವುದೂ ಅನ್ಯತೆ ಭಾವಿಸಲ್ದಂಗ ಎಲ್ಲ ಸಮಾಜದವ್ರು ಕೈ ಜೋಡಿಸಿ.